ಆಂಕಾಲಜಿ ಅರ್ಬುದ ರೋಗದ ತಜ್ಞರು ನಮ್ಮ ಜೊತೆಯಲ್ಲಿದ್ದಾರೆ. ಇವರು ತಿಳುವಳಿಕೆ ಮತ್ತು ತಪಾಸಣೆಯನ್ನು ಮಾಡ್ತಾರೆ. ಮಾಡ್ಬಿಟ್ಟು ಇನಿಷಿಯಲಿ ಪ್ರಿವೆನ್ಷನ್ ಹೇಗೆ ಮಾಡೋದು, ಜಲ್ದಿ ಕಂಡುಹಿಡಿಯೋದ್ರಿಂದ ಅದರ ಏನು ಇದು ಹೇಗೆ ತಡೆಗಟ್ಟಬಹುದು ಅಂತ ಡೀಟೇಲ್ ಆಗಿ ಅವ್ರು ಹೇಳ್ತಾರೆ. ಈ ಇಂದಿನ ಕ್ಯಾಂಪ್ನಲ್ಲಿ ಉಚಿತ ಪರೀಕ್ಷೆ ಮತ್ತು ಸ್ಕ್ರೀನಿಂಗ್, ಹಾಗೆ ತಿಳುವಳಿಕೆ ಬಗ್ಗೆ ಇವರು ಮಾತಾಡ್ತಾರೆ. ಮತ್ತು PSA, ಅದು CANCER ಡಿಟೆಕ್ಷನ್ ಟೆಸ್ಟ್ ಅನ್ನು ಸಹ ಫ್ರೀ ಆಗಿ ಮಾಡ್ತಾ ಇದ್ದಾರೆ. ಫೀಕಲ್ ಇಮ್ಯುನೋಕೆಮಿಸ್ಟ್ರಿ ಅಂದ್ರೆ ಮಲ ಪರೀಕ್ಷೆಯಲ್ಲಿ ಸಿಗುವಂತಹ CANCERಗಳನ್ನು ಕಂಡುಹಿಡಿಯುವುದು, ಸ್ತನದ CANCER ಸ್ಕ್ರೀನಿಂಗ್ ಮಾಡ್ತಾರೆ. ಹಾಗೆ ಪ್ಯಾಪ್ ಸ್ಮಿಯರ್, ಇದು ಗರ್ಭಕೋಶದ ಕಂಠದ ಕಾಯಿಲೆಗಳನ್ನು ಕಂಡುಹಿಡಿಯುತ್ತಾರೆ. ಈಗ ಡಾಕ್ಟರ್ ಗಿರೀಶ್ ಇವರು ಆಂಕೋ ಸರ್ಜನ್, ಅರ್ಬುದ ರೋಗದ ಶಸ್ತ್ರಚಿಕಿತ್ಸಕರು. ಹಾಗೆ ನಮ್ಮ ಜೊತೆ ಡಾಕ್ಟರ್ ಸುನೀತಾ ಇದ್ದಾರೆ, ಇವರು ರೇಡಿಯೇಷನ್ ಆಂಕಾಲಜಿಸ್ಟ್. ಮತ್ತು ಡಾಕ್ಟರ್ ಪುಷ್ಪಾ ನಾಗರ ಅವರು, ಇವರು ಸಹ ರೇಡಿಯೇಷನ್ ಆಂಕಾಲಜಿಸ್ಟ್. ಇವರು ತಮಗೆ ಹೆಚ್ಚಿನ ತಿಳುವಳಿಕೆಯನ್ನು ಕೊಡ್ತಾರೆ.
ಲಕ್ಷಣಗಳು ಒಂದೊಂದು ಒಂದೊಂದ್ ತರ ಬರ್ತವೆ ಸರ್. ಅದು ಕಾಮನ್ ಆಗಿ ಒಂದು ಬ್ಲಾಂಕೆಟ್ ಆಗಿ ಇದು ಬಂದ್ಬಿಟ್ರೆ ಅಂತ ಹೇಳೋಕ್ಕಾಗೋದಿಲ್ಲ. ಯಾವ್ದ್ರಲ್ಲಿ ಯಾವ ಕಾಯಿಲೆ ಎಲ್ಲಿ ಶುರುವಾಗಿದೆ ಅದ್ರ ತಕ್ಕಂಗೆ ಸಿಂಪ್ಟಮ್ಸ್. ಈಗ ಹುಚ್ಚು ಹೇಳೋದಾದ್ರೆ ಬಾಯಲ್ಲಿ ಬರುವಂತ CANCER ಒಳಗಾದ್ರೆ ಊಟ ಮಾಡುವಾಗ ಉರಿ ಆಗುವಂಥದ್ದು, ಹಲ್ಲು ಉಜ್ಜಿದಾಗ ರಕ್ತ ಬೀಳುವಂಥದ್ದು, ಕಣ್ಣು ನೋಡಿದ್ರೆ ಅಲ್ಲಿ ಬಾಯಿ ತೆಗೆದು ಕನ್ನಡಿಲಿ ಇಲ್ಲಿ ಸರಿಯಾಗಿ ಲೈಟ್ ಇಟ್ಕೊಂಡಿರುವಂತ ಜಾಗದಲ್ಲಿ ನೋಡ್ಕೊಂಡ್ರೆ ಗಾಯ ಕಾಣುತ್ತೆ, ಎಲ್ಲಿ ಉರಿ ಆಗ್ತಿದೆಯೋ ಎಲ್ಲಿ ತೊಂದರೆ ಆಗ್ತಿದೆ ಅಲ್ಲಿ. ಸೊ ಗಂಟು ಉರಿ ಆಗುವಂಥದ್ದು, ರಕ್ತ ಬೀಳೋದು ಹಲ್ಲು ಉಜ್ಜಿದಾಗ ಅಥವಾ ಕಾಮನ್ ರೊಟೀನ್ ಆಗಿ ಏನೇನು ಬಾಯಿ ತೊಳ್ಕೊಂಡು ಹೋದಾಗ ಮತ್ತೆ ಕಾಣಿಸುತ್ತೆ ಗಾಯ. ಬೆಳ್ಳ ಬೆಳ್ಳಗೆ ಕಾಣ್ಬೋದು ಕೆಲವೊಬ್ಬರಿಗೆ, ಅದು CANCER ಪೂರ್ವ ಈ ಸಿಂಪ್ಟಮ್ಸ್ ಆಗಿರ್ಬೋದು. ಕಾಮನ್ ಆಗಿ ಇದು ನಮ್ಮವರೆಲ್ಲ ಮಾಡೋ ಅಭ್ಯಾಸಗಳಿಂದ, ತಂಬಾಕು ತಿನ್ನೋದ್ರಿಂದ, ಈವನ್ ಎಲೆ ಅಡಿಕೆ ತಿನ್ನೋದ್ರಿಂದನೂ ಕೂಡ ಇದು ಕಾಣಿಸ್ಕೊಳ್ತವೆ. ಸೊ ಅವೆಲ್ಲ ಅವಾಯ್ಡ್ ಮಾಡುವಂಥದ್ದು. ಇನ್ನು ಸ್ತನದ ಬಗ್ಗೆ ಮತ್ತೆ ಸರ್ವಿಕ್ಸ್ ಗರ್ಭಕಂಠದ ಬಗ್ಗೆ ಡಾಕ್ಟರ್ ಸುನೀತಾ ಹಾಗೂ ಡಾಕ್ಟರ್ ಬಾಲಾ ಅವ್ರು ಹೇಳ್ತಾರೆ. ಮೂರು ವಿಷಯ ನಾನು ಹೇಳಕ್ ಇಷ್ಟಪಡ್ತೀನಿ ಇದಲ್ಲದೆ. ಒಂದು, ಅರಿವು ಮೂಡುವಿಕೆ, ಅರಿವು ಗೊತ್ತಾಗ್ದಿಲ್ಲ ಇದ್ರೆ ಜನ ಬಂದು ಕೇಳಿಸೋದಿಲ್ಲ. ಎರಡನೇದು, ನಿರ್ಲಕ್ಷ್ಯ ಮಾಡಬಾರ್ದು, ಆಗಿರುವಂಥದ್ದನ್ನು ನಿರ್ಲಕ್ಷ್ಯ ಮಾಡ್ಕೋಬಾರ್ದು. ಅಯ್ಯೋ ಇದೇ ಬಂದು ನೋಡ್ಕೊಳ್ಳೋಣ ಆಮೇಲೆ, ಇನ್ನೂ ಏನೂ ಆಗಿಲ್ಲವಲ್ಲ ತೊಂದ್ರೆ, ನೋವು ಕಾಣೋದಿಲ್ಲ ಇದರಲ್ಲಿ. ಕೊನೆ ಸ್ಟೇಜ್ ಬರೋವರೆಗೂ ನೋವು ಕಾಣೋದಿಲ್ಲ, ನೋವು ಬಂದಿಲ್ಲ ಅಂತ ನೆಗ್ಲೆಕ್ಟ್ ಮಾಡ್ಕೊಂಡು ಮನೇಲಿದ್ದು ಕೊನೆ ಸ್ಟೇಜ್ ಅಲ್ಲಿ ಬರೋದ್ರಿಂದ ಅರ್ಥ ಇಲ್ಲ. ಸೊ ಡಾಕ್ಟರ್ ರಂಗಸ್ವಾಮಿ ಹೇಳ್ದಂಗಿಂದ ಅರ್ಲಿ ಸ್ಟೇಜ್, ಮೊದಲಿನ ಹಂತದಲ್ಲಿ ಬರುವಂತದ್ದೇ ಬಹಳ ಮುಖ್ಯ. ಅಪ್ರೋಪ್ರಿಯೇಟ್ ಇವಾಗ ಎಲ್ಲ ಕಡೆನೂ ತಾಲೂಕು ಮಟ್ಟದಲ್ಲಾಗ್ಲಿ PHC ಮಟ್ಟದಲ್ಲಾಗ್ಲಿ ಡಾಕ್ಟರ್ ಯಾವಾಗ್ಲೂ ಇರ್ತಾರೆ. ಅವ್ರೇನ್ ಸ್ಪೆಷಲಿಸ್ಟ್ ಆಗ್ಬೇಕಾಗುವಂತಿಲ್ಲ. ನಿಮ್ ಸಿಂಪ್ಟಮ್ಸ್ ನೋಡಿ ನಿಮ್ಗೆ ಇದಿದೆ ಅಂತ ಹೇಳುವಂತ ಎಲ್ಲ ವ್ಯವಸ್ಥೆ ಸರ್ಕಾರ ಎಲ್ಲ ಕಡೆ ಮಾಡಿದೆ. ತೋರಿಸ್ಕೊಂಡು ಬರ್ಬೇಕಾಗಿದ್ದು ನಿಮ್ ಜವಾಬ್ದಾರಿ, ಅದ್ರ ಅರಿವು ಮೂಡಿಸುವಂತದ್ದು ನಮ್ಗಳ ಕೆಲಸ ಅಷ್ಟೇ.
ಸಾರಾಂಶ ಏನು ಅಂದರೆ, CANCERಗೆ ಮೊದಲಿನ ರೀತಿನಲ್ಲಿ ಹೆಚ್ಚು ಆತಂಕ ಪಡಬೇಕಾದಂಥ ಸಂದರ್ಭ ಅಲ್ಲ ಈಗ. ಯಾಕೆಂದರೆ CANCERನ ತಡೆಯುವಂಥದ್ದಕ್ಕೂ ಮತ್ತೆ ಎಷ್ಟೋ CANCERಗಳನ್ನು ವಾಸಿ ಮಾಡಲಿಕ್ಕೆ ಈಗ ಅವಕಾಶ ಇದೆ. ಅದಕ್ಕೆ ಸಂಬಂಧಪಟ್ಟ ತಜ್ಞರೆಲ್ಲ ಇವತ್ತು ಇಲ್ಲಿ ಭಾರತೀಯ ವೈದ್ಯಕೀಯ ಸಂಘದ ಈ ಒಂದು ಇದರಲ್ಲಿ ಸೇರಿದ್ದಾರೆ. ಅವರು ನಿಮಗೆ ಹೆಚ್ಚಿನ ಮಾಹಿತಿಯನ್ನು ನೀಡ್ತಾರೆ.
ಮೊದಲು CANCER ಅಂತಂದ್ರೆ CANCER ಅಂತಕ್ಕಂಥ ಒಂದು ತಪ್ಪು ಭಾವನೆ ಜನರಲ್ಲಿ ಇತ್ತು. ಆದರೆ ಮುಂಜಾಗ್ರತಾ ಕ್ರಮಗಳನ್ನು ನಾವು ತಗೋಬೇಕಾಗಿದೆ. ಈ ಘೋಷಣೆ ಕ್ಲೋಸ್ the gap, ಆರೈಕೆ ಅಂತರವನ್ನು ಮುಚ್ಚಿ ಅಂತಕ್ಕಂಥದ್ದು 2072, 23, 24 3 ವರ್ಷಗಳ ಅವಧಿಗೆ ಸಂಬಂಧಪಟ್ಟಂತ ಒಂದು ಘೋಷಣೆ. ಈ ಘೋಷಣೆ ಏನ್ ಹೇಳುತ್ತೆ ಅಂತಂದ್ರೆ, CANCER ಸಂಬಂಧಪಟ್ಟಾಗೆ ಎಲ್ಲ ಹಂತದಲ್ಲೂ ಸಹ ಬಹಳ ಅಂತರ ಇದೆ. ಉದಾಹರಣೆಗೆ CANCER ಅನ್ನ ಪತ್ತೆ ಹಚ್ಚಕ್ಕೆ ಸಂಬಂಧಪಟ್ಟ ಹಾಗೆ ಇನ್ನೂ ಸಹ CANCER ಉಲ್ಬಣಾವಸ್ಥೆಗೆ ಬಂದಾಗ್ಲೇನೆ ಪತ್ತೆ ಹಚ್ಚುವಂಥದ್ದು. ನಮ್ಮಲ್ಲೆಲ್ಲ ವೈಜ್ಞಾನಿಕವಾಗಿ ವೈದ್ಯಕೀಯವಾಗಿ ಇಷ್ಟೆಲ್ಲ ನಾವು ಮುಂದುವರೆದಿದ್ದಾಗ್ಯೂ ಸಹ CANCER ರೋಗಿಗಳನ್ನ ನಾವು ಅತ್ಯಂತ ಕಟ್ಟಕಡೆಯ ಹಂತದಲ್ಲಿ, ಉಲ್ಬಣಾವಸ್ಥೆಯ ಹಂತದಲ್ಲಿ, ರೋಗ ತೀವ್ರತೆ ಬಂದಂಥ ಸಂದರ್ಭದಲ್ಲಿ ನಾವು ಪತ್ತೆ ಹಚ್ತಾ ಇದ್ದೀವಿ. ಇದು ಒಂದು ಅಂತರ. ಅಂದ್ರೆ ಪತ್ತೆ ಹಚ್ಚೋದ್ರಲ್ಲೂ ಸಹ ತುಂಬಾ ಅಂತರ ಇದೆ. ನಾವು ಬೇಗ CANCER ರೋಗಿಗಳನ್ನ ಅದರ ಮೊಳಕೆಯಲ್ಲೇನೆ ಪತ್ತೆ ಹಚ್ತಾ ಇಲ್ಲ ಅಂತಕ್ಕಂಥದ್ದು ಈ ಘೋಷಣೆ ಹೇಳುತ್ತೆ. ಇನ್ನು ಎರಡನೆಯದು ಚಿಕಿತ್ಸೆ. ಒಂದ್ ವೇಳೆ CANCER ಪತ್ತೆ ಆದ್ರೆ ಅದಕ್ಕೆ ಚಿಕಿತ್ಸಾ ಕ್ರಮಗಳನ್ನ ನಾವು ಅನುಸರಿಸ್ತಕ್ಕಂಥದ್ದು ಸಹ ತುಂಬಾ ತಡವಾಗ್ತಾ ಇದೆ. ಯಾಕೆಂದ್ರೆ ಇದುವರೆಗೂ ಏನ್ ಭಾವನೆ ಇದೆ ಅಂತಂದ್ರೆ, ಓ ಇದನ್ನೆಲ್ಲ ಕೆಳಮಟ್ಟದಲ್ಲಿ ಪರೀಕ್ಷೆ ಮಾಡ್ಲಿಕ್ಕೆ ಆಗಲ್ಲ, ಕಿದ್ವಾಯಿ ಮತ್ತೊಂದು ಈ ರೀತಿ ಸೂಪರ್ ಸ್ಪೆಷಾಲಿಟಿ ಹಾಸ್ಪಿಟ್ಲು ಆ ಥರದ್ದು ಇದರಲ್ಲೇ ಮಾಡಬೇಕು ಅನ್ನೋದು ಇನ್ನೂ ಜನರಲ್ಲಿ ಭಾವನೆ ಇದೆ. ಅದರಿಂದ ಏನಾಗ್ತಾ ಇದೆ ಅಂತಂದ್ರೆ, ಪ್ರಾಥಮಿಕ ಹಂತದಲ್ಲಿ ಇದನ್ನ ಪತ್ತೆ ಹಚ್ಚುವಂತ ಕ್ರಮಗಳು ಲಭ್ಯ ಇದ್ದಾಗ್ಯೂ ಸಹ ಅದನ್ನ ಸಾರ್ವಜನಿಕರು ಉಪಯೋಗ ಪಡಿಸ್ಕೊಳ್ತಾ ಇಲ್ಲ. ಇದು ಸಹ ಚಿಕಿತ್ಸೆಯಲ್ಲಿರ್ತಕ್ಕಂಥ ಅಂತರ. ಅಂದ್ರೆ ಚಿಕಿತ್ಸೆ ರೋಗ ಪತ್ತೆಯಿಂದ ರೋಗಕ್ಕೆ ಚಿಕಿತ್ಸೆಯನ್ನ ಪ್ರಾರಂಭ ಮಾಡುವಂಥದ್ದು ಸಹ ಬಹಳ ತಡವಾಗ್ತಾ ಇರೋದ್ರಿಂದ ಈ ಅಂತರವನ್ನು ಸಹ ನಾವು ಕಡಿಮೆ ಮಾಡಬೇಕು ಅಂತಕ್ಕಂಥದ್ದು. ಇನ್ನು ಮೂರನೆಯ ಅಂತರ ಅಂತಂದ್ರೆ, ಒಂದು ವೇಳೆ ರೋಗ ಉಲ್ಬಣಾವಸ್ಥೆಯಲ್ಲಿ ಇದ್ದಾಗ್ಯೂ ಸಹ ನಮ್ಮಲ್ಲಿ ರಿಹ್ಯಾಬಿಲಿಟೇಷನ್ ಅಂತ ಕರಿತೀವಿ, ಪುನರ್ವಸತಿ ಏನಿದೆ ಬಹಳಷ್ಟು ರೋಗಗಳಿಗೆ ಸಂಬಂಧಪಟ್ಟ ಹಾಗೆ, CANCER ರೋಗಕ್ಕೆ ಸಂಬಂಧಪಟ್ಟ ಹಾಗೆ ಒಂದು ವೇಳೆ CANCER ನ ಉಲ್ಬಣ ಸ್ಥಿತಿಯನ್ನು ತಲುಪಿದ್ರೂ ಸಹ ಚಿಕಿತ್ಸೆ ಜೊತೆಗೆ ನಾವು ಅವ್ರನ್ನ ಪುನರ್ವಸತಿಗೆ ಕಲ್ಪಿಸ್ಬೇಕಾಗುತ್ತೆ. ಈ ಹಂತದಲ್ಲೂ ಸಹ ತಡ ಆಗ್ತಾ ಇದೆ. ಸೊ ಅದರಿಂದ ಈ ಎಲ್ಲ ಅದು ಪ್ಯಾಲಿಯೇಟಿವ್ ಕೇರ್ ಇರ್ಬೋದು, ಉಪಶಾಮಕ ಚಿಕಿತ್ಸೆ ಅಂತ ಕರಿತೀವಿ CANCER ರೋಗಿಗಳಿಗೆ. ಈ ಪ್ಯಾಲಿಯೇಟಿವ್ ಉಪಶಾಮಕ ಚಿಕಿತ್ಸೆ ಅನ್ನೋ ಕಲ್ಪನೆ ಬಂದಿದ್ದೇನೆ CANCER ರೋಗಿಗಳ ತೀವ್ರ ಸ್ಥಿತಿಯ ಸಂದರ್ಭಕ್ಕಾಗಿ ಅವ್ರನ್ನ ಯಾವ ರೀತಿ ನೋಡ್ಕೋಬೇಕು, ನೋವಿಲ್ಲದ ರೀತಿನಲ್ಲಿ ಇರೋವರೆಗೂ ಯಾವ ರೀತಿ ಮುಂದುವರಿಸಬೇಕು ಅನ್ನೋದೇ ಉಪಶಾಮಕ ಚಿಕಿತ್ಸೆ. ಇದಕ್ಕೆ ಅಳವಡಿಸೋದಕ್ಕೂ ತಡ ಆಗ್ತಾ ಇದೆ. ಈ ಎಲ್ಲ ಅಂತರಗಳನ್ನ ಕಡಿಮೆ ಮಾಡಬೇಕು ಅಂತಕ್ಕಂಥದ್ದೇನೆ ಈ ಘೋಷಣೆಯ ಹಿಂದಿನ ಉದ್ದೇಶ. ವಿಶ್ವ ಆರೋಗ್ಯ ಸಂಸ್ಥೆ ಇದರಲ್ಲಿ ಈಗ ಎಲ್ಲಾ ರಾಷ್ಟ್ರಗಳಲ್ಲೂ ಸಹ ಒಂದು ಕಾರ್ಯಕ್ರಮ ಜಾರಿಯಲ್ಲಿದೆ, ಅಸಾಂಕ್ರಾಮಿಕ ರೋಗಗಳ ನಿಯಂತ್ರಣ ಕಾರ್ಯಕ್ರಮ. ಸೊ ನಮ್ಮ ದೇಶದಲ್ಲೂ ಸಹ 2010-11ರಿಂದ ಈ ಕಾರ್ಯಕ್ರಮ ಜಾರಿಯಲ್ಲಿರುತ್ತೆ. CANCER ಸಹ ಅಸಾಂಕ್ರಾಮಿಕ ರೋಗ ಆಗಿರೋದ್ರ ಕಾರಣದಿಂದ ಈ ಅಸಾಂಕ್ರಾಮಿಕ ರೋಗಗಳ ಕಾರ್ಯಕ್ರಮಗಳ ಜೊತೆಯಲ್ಲೇ CANCER ನಿಯಂತ್ರಣನೂ ಬರುತ್ತೆ. ಸೊ ಈ ಕಾರ್ಯಕ್ರಮದ ಕಾರಣದಿಂದಾಗಿ ಪ್ರಾಥಮಿಕ ಮಟ್ಟದಲ್ಲಿ ಮತ್ತೆ ತಾಲೂಕಾ ಮತ್ತೆ ಸಾರ್ವಜನಿಕ ಆಸ್ಪತ್ರೆಗಳ ಮಟ್ಟದಲ್ಲಿ ಪೂರ್ವಭಾವಿ ತಪಾಸಣೆಯನ್ನು ಕೈಗೊಂಡು ಸಮುದಾಯ ಮಟ್ಟದಲ್ಲೂ ಅಷ್ಟೇನೆ 30 ವರ್ಷ ಮೇಲ್ಪಟ್ಟಂತ ಎಲ್ಲರಿಗೂ ಸಹ ಪೂರ್ವಭಾವಿ ತಪಾಸಣೆಯನ್ನ 5 ವರ್ಷಕ್ಕೊಂದು ಬಾರಿ ಮಾಡಬೇಕು ಅನ್ನೋದು ನಮ್ಮ ಕಾರ್ಯಕ್ರಮದ ಉದ್ದೇಶ.